ಮೊಬೈಲ್ ಫೋನ್ ಇಲ್ಲೇ ಇಟ್ಬಿಡೋಗಿ ಇವ್ರೆ, ಬನ್ನಿ. ಇವ್ರೆ, ಹೊರಗಡೆ ಮೊಬೈಲ್ ಇಟ್ಬಿಡೋಗಿ.
ನಮ್ಮ ಬೆಳವಾಡಿ ಗ್ರಾಮದಲ್ಲಿ ಬಿ ಜೆ ಪಿನೇ ಜಾಸ್ತಿ ನಡೀತಾ ಇರೋದು. ಎಲ್ಲ ಎಲ್ಲ ಟೇಬಲ್ಗಳು ಎಲ್ಲ ಜಾಸ್ತಿ ಕುಂತಿರೋವು ಬಿ ಜೆ ಪಿಗೆ. ಬೆಳಗ್ಗೆಯಿಂದಲೂ ಏಳು ಗಂಟೆಗೆ ಸ ಓಟು ಸ್ಟಾರ್ಟ್ ಆಯಿತು. ತುಂಬ ಫಾಸ್ಟಾಗೂ ನಡೀತಾ ಇದೆ. ಜನಗಳು ಬಂದು ಬಂದು ವಾಲಂಟಿಯರಿಗೆ ಅವರೇ ಬಂದು ಓಟ್ ಹಾಕ್ತಾಯಿದ್ದಾರೆ. ಓಟ್ ಹಾಕಾದ್ಮೇಲೆ ನಾವು ಕೇಳ್ತಾ ಇದ್ದೀವಿ, ಯಾವುದಕ್ಕೆ ಹಾಕಿದ್ರಿ ಅಂತ. ಎಲ್ಲ ನಾವು ಈ ಸತಿ ಬಿ ಜೆ ಪಿಗೆ ಹಾಕ್ತಾಯಿದ್ದೀವಿ ಅಂತ. ಇಲ್ಲ, ಹೇಳಿ ಹೇಳಿದ್ವಿ ಮೊನ್ನೆ ನೆನ್ನೆ ಎಲ್ಲ ಕ್ಯಾನ್ವಾಸ್ ಮಾಡುವಾಗ ನಾವು ಹೇಳಿದ್ವಿ, ಎಲ್ಲ ಬಂದು ಬೇಗ ಬೇಗ ಓಟ್ ಹಾಕಿ ಅಂತ. ತುಂಬ ಕ್ಯೂ ನಿಂತಿದೆ, ಎಲ್ಲ ತರಾತುರಿಯಲ್ಲಿ ಬಂದು ಓಟ್ ಹಾಕ್ತಾಯಿದ್ದಾರೆ.
ಎಷ್ಟು ಪರ್ಸೆಂಟ್ ನಡೀಬೋದು ಸರ್ ನಿಮ್ಮ ಗ್ರಾಮದಲ್ಲಿ ಓಟು?
ನನ್ನ ಪ್ರಕಾರ ಒಂದು ಸೆವೆಂಟಿ ಪರ್ಸೆಂಟ್ ನಡೀತದೆ ಬೆಳವಾಡಿನಲ್ಲಿ.
ಸೆವೆನ್ ಪರ್ಸೆಂಟ್ ನಡೀತೆ.
ಹಾಂ,
ಎಲ್ಲ ಎಲೆಕ್ಷನ್ ಇದೇ ಥರನಾ, ಈ ಎಲೆಕ್ಷನ್ ಮಾತ್ರನಾ?
ಇಲ್ಲ, ಏನು ಕೆಲವು ಗ್ರಾಮ ಪಂಚಾಯತಿ ಲೋಕಲ್ ಚುನಾವಣೆಯಲ್ಲಿ ನೈಂಟಿ ಪರ್ಸೆಂಟ್ ನಡೀತೆ.
ಹಾಂ,
ಈ ಕೆಲವು ಎಮ್ ಎಲ್ ಎ ಎಲೆಕ್ಷನಲ್ಲಿ ನೈಂಟಿ ಅದರೊಳಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನಡೀತೆ. ಇದರಲ್ಲೂ ಅಷ್ಟೇ ಆಲ್ಮೋಸ್ಟ್ ಸೆವೆಂಟಿ ಸಿಕ್ಸ್ಟಿ ಫೈವ್ ನಡೀತದೆ.
ಸಿಕ್ಸ್ಟಿ ಫೈವ್ ನಡೀತಿದೆ.
ಇಲ್ಲಿ ಬೆಳವಾಡಿ ಗ್ರಾಮದಲ್ಲಿ ನಮ್ಮ ಪ್ರಕಾರ ಒಂದು ಎಂಬತ್ತು ಪರ್ಸೆಂಟು ನಾವು ಜೆ ಡಿ ಎಸ್ಸೇ ಇರೋದು.
ಹಾಂ,
ಇನ್ನೊಂದು ಇಪ್ಪತ್ತು ಇಪ್ಪತ್ತು ಪರ್ಸೆಂಟು ಬಿ ಜೆ ಪಿ ಇದೆ. ನೈ ಏಯ್ಟಿ ಪರ್ಸೆಂಟ್ ನಾವು ಬಿ ಜೆ ಡಿ ಎಸ್ನವರೇ ಇರೋದು ಇಲ್ಲಿ.
ಇಬ್ಬರು ಸೇರಿರೋವಂಥದ್ದು ದೊಡ್ಡ ಮಟ್ಟದಲ್ಲಿ ಇದಾಗುತ್ತೆ.
ಆದ್ದರಿಂದ ನಮ್ಗೆ ಒಳ್ಳೆ ಇಲ್ಲಿ ಬೆಳವಾಡಿನಲ್ಲಿ ಒಳ್ಳೆ B J P J D S ಹೊಂದಾಣಿಕೆ ಇರೋದ್ರಿಂದ ಒಳ್ಳೆ ಲೀಡ್ ಬರ್ತೀವಿ ನಾವು ಹಂಡ್ರೆಡ್ ಪರ್ಸೆಂಟ್.
ಒಳ್ಳೆ ಲೀಡ್ ಕೊಡ್ತೀರಿ ಸರ್.
ಬೆಳವಾಡಿಲೂ ಅಷ್ಟೇ, ಸಾವ್ಕಾರುಂಡಿ ಬ ಮತ್ತು ಕೆ ಎಮ್ನಹಳ್ಳಿ, ಗಣಾಗುಂಡಿ, ಇಂಕಲ್ಲು, ಊಟ್ಗಳ್ಳಿ, ಬೋಗಾದಿ, ಕೂರ್ಗಳ್ಳಿ, ಹೌಸಿಂಗ್ ಬೋರ್ಡು ಇಲ್ಲೆಲ್ಲ ಜೆ ಡಿ ಎಸ್ ಬೇಟೆ ಇದು.
ಜೆ ಡಿ ಎಸ್ ಬೆಲ್ಟು ಹೆಚ್ಚು ಲೀಡ್ ಕೊಡ್ತೀರಿ ದೇವ್ರ ಒಡೆಯರ್ಗೆ?
ಹಾಂ, ನಮ್ಮ ಕ್ಷೇತ್ರದಲ್ಲಿ ಕೊನೆ ದೇವೇಗೌಡರು H D G T ದೇವೇಗೌಡರು ಲಾಸ್ಟ್ ಟೈಮ್ ಎಷ್ಟು ತಗೊಂಡ್ರೆ ಡಬಲ್ ಕೊಡ್ತೀವಿ ಚಾಮುಂಡೇಶ್ವರಿ ಕ್ಷೇತ್ರ.
ಈ ಸಲ ಡಬ್ಬಲ್ ಕೊಟ್ಟು ಗೆಲ್ಸ್ಕೊಂತಾರೆ ಕ್ಷೇತ್ರದಲ್ಲಿ.
ಹ್ಞೂ.